ಸಂವಿಧಾನದ ಪ್ರಿಯಾಂಬಲ್ ಬಗ್ಗೆ ಬಹಳ ದೊಡ್ಡ ಚರ್ಚೆ ಸಂವಿಧಾನ ರಚನೆ ಮಾಡುವಾಗ ಮಾಡಿದರು. ಅದನ್ನು ವಿಕಾಸ್ ಪಿ ಅವರು ಇದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಂವಿಧಾನದ ಪರಿವಿಡಿಯನ್ನು ನಾವು ಯಾವ ರೀತಿ ಅರ್ಥ ಮಾಡ್ಕೊಳ್ಬಹುದು ಅಂದರೆ, ಸಂವಿಧಾನದ ಮೂಲ ಆಶಯ ಏನಿತ್ತು ಅದನ್ನು ಪ್ರಿಯಾಂಬಲ್ನಲ್ಲಿ ಕೊಡ್ತಾರೆ. ಆ ಮೂಲ ಆಶಯದಲ್ಲಿ ಅಂಬೇಡ್ಕರ್ ಎರಡು ಅಂಶಗಳನ್ನು ಉಲ್ಲೇಖ ಮಾಡ್ತಾರೆ. ಒಂದು, ರಾಷ್ಟ್ರ ಹೇಗಿರಬೇಕು. ಎರಡನೇದು, ಆ ರಾಷ್ಟ್ರದ ಪ್ರಜೆಯ ಒಳಗೆ, ಆ ರಾಷ್ಟ್ರದ ಒಳಗೆ ಇರುವ ಪ್ರಜೆಯ ಕುರಿತಾಗಿ ಯಾವ ಜವಾಬ್ದಾರಿಗಳನ್ನು ಆ ದೇಶ ತೆಗೆದುಕೊಳ್ಳಬೇಕು. ಇಷ್ಟೇ. ಪ್ರಿಯಾಂಬಲ್ನಲ್ಲಿ ಅಂಬೇಡ್ಕರ್ ಅವರು ಹೇಳುವಂಥದ್ದು, ರಾಷ್ಟ್ರ ಹೇಗಿರಬೇಕು, ಸಾವರಿನ್, ಡೆಮೊಕ್ರೆಟಿಕ್, ರಿಪಬ್ಲಿಕ್ ಮತ್ತು ಯೂನಿಟಿ, ಈ ನಾಲ್ಕು ಅಂಶಗಳನ್ನು ಬಳಸ್ತಾರೆ. ಅಂದರೆ ರಾಷ್ಟ್ರ ಸಾರ್ವಭೌಮವಾಗಿರಬೇಕು, ಪ್ರಜಾಸತ್ತಾತ್ಮಕವಾಗಿರಬೇಕು, ಗಣತಂತ್ರವಾಗಿರಬೇಕು ಮತ್ತು ಏಕತೆಯಿಂದ ಕೂಡಿರಬೇಕು. ಇದು ರಾಷ್ಟ್ರದ ಪರಿಕಲ್ಪನೆ. ಇನ್ನು ರಾಷ್ಟ್ರದ ಒಳಗಡೆ ಇರುವಂತಹ ಜನರಿಗೆ ಆ ಪ್ರಿಯಾಂಬಲ್ನಲ್ಲಿ ಹೇಳ್ತಾರೆ, ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವ. Justice, liberty, equality, fraternity. ಇಷ್ಟು ಅರ್ಥ ಮಾಡ್ಕೊಂಡ್ಬಿಟ್ರೆ ಇಡೀ ಸಂವಿಧಾನ ಅರ್ಥ ಆದಂಗೆ. ಸಂವಿಧಾನದ ಆಶಯ ಇರೋದೇ ರಾಷ್ಟ್ರಕ್ಕೆ ಈ ರೀತಿ ಇರಬೇಕು, ರಾಷ್ಟ್ರದ ಒಳಗೆ ಇರುವಂತಹ ಜನರಿಗೆ ಇದನ್ನು ಕೊಡಬೇಕು. ಸಂವಿಧಾನದ ಪ್ರಿಯಾಂಬಲ್ ಹೇಗೆ ಪ್ರಾರಂಭ ಆಗತ್ತೆ? We the people of India. ನಾವೆಲ್ಲ ಕೈ ಎತ್ತಿದ್ವಲ್ಲ, ಭಾರತದ ಜನಗಳಾದ ನಾವು. ಅಲ್ಲಿ ಸಂವಿಧಾನ ರಚನಾಕಾರರಾದ ನಾವು ಅಂತ ಬಳಸಲಿಲ್ಲ, ರಚನಾ ಸಭೆಯ ಅಧ್ಯಕ್ಷರಾದ ನಾನು ಅಂತ ಹೇಳಲಿಲ್ಲ, ಕರಡು ಸಮಿತಿಯ ಅಧ್ಯಕ್ಷನಾದ ನಾನು ಅಂತ ಹೇಳಲಿಲ್ಲ, ಭಾರತದ ಜನಗಳಾದ ನಾವು. ಕೊನೆಗೇನು ಹೇಳ್ತಾರೆ? ನಮಗೆ ನಾವೇ ಸಮರ್ಪಿಸಿಕೊಂಡಿದ್ದೇವೆ. ಇದು ಅರ್ಥ ಆದರೆ ಪೂರ್ತಿ ಸಂವಿಧಾನದ ಆಶಯ ಅರ್ಥ ಆದಂಗೆ. ಅಂದರೆ ಈ ಸಂವಿಧಾನ ಪೂರ್ತಿ ಇರುವಂಥದ್ದು ಒಬ್ಬ ವ್ಯಕ್ತಿಗಾಗಿ ಅಲ್ಲ, ಪ್ರತಿಯೊಬ್ಬ ನಾಗರಿಕನಿಗಾಗಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಅನ್ನುವಂಥದ್ದು. ಸಂವಿಧಾನದ ಮೇಲೆ ಈ ವಿಷಯವನ್ನ ಇಟ್ಕೊಂಡು ಮುಂದೆ ನಾಯಕರು ನಡೆಸಿದ್ರ ಅದು ಆಗಲಿಲ್ಲ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನವೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯಲ್ಲಿ, ಅಂದರೆ ಮರುದಿನ ಅಂಗೀಕಾರ ಆಗ್ತಾ ಇತ್ತು, ಹಿಂದಿನ ದಿನ ಭಾಷಣ ಮಾಡ್ತಾ ಹೇಳ್ತಾರೆ. ಈ ಸಂವಿಧಾನದ ಕರಡು ಪ್ರತಿಯನ್ನು ಕೊಟ್ಟು ಆಶಯವನ್ನು ಹೇಳ್ತಾರೆ. ಅದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ರೆಕಾರ್ಡ್ ಆಗಿದೆ. ಏನು ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಭಾಷಣದಲ್ಲಿ ಅಲ್ಲಿ ಹೇಳ್ತಾ, ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ನಮ್ಮ ಭಾರತವು ಸಂಪೂರ್ಣ ಸ್ವತಂತ್ರ ದೇಶವಾಗಲಿದೆ. ಇದರ ಅರ್ಥ ಭಾರತ ಹಿಂದೆಂದೂ ಸ್ವತಂತ್ರ ದೇಶವಾಗಿರಲಿಲ್ಲ ಎಂದಲ್ಲ. ವಿಷಯವೇನೆಂದರೆ ತಾನು ಹೊಂದಿದ್ದ ಸ್ವಾತಂತ್ರ್ಯವನ್ನು ಭಾರತ ಮಾತೆ ಒಮ್ಮೆ ಕಳೆದುಕೊಂಡಿದ್ದಾಳೆ. ನಾವು ಗಮನಿಸಬೇಕಾಗಿರೋದು, ಈ ಪುಸ್ತಕದಲ್ಲಿ ನೀವು ಓದ್ತೀರಾ, ಒಮ್ಮೆ ಭಾರತ ಮಾತೆ ಈ ಸ್ವಾತಂತ್ರ್ಯವನ್ನು ಕಳೆದುಕೊಂಡಿದ್ದಾಳೆ, ಆಕೆ ಎರಡನೆಯ ಬಾರಿ ಇದನ್ನು ಕಳೆದುಕೊಳ್ಳಬಹುದೇ? ಈ ಯೋಚನೆಯೇ ಭವಿಷ್ಯದ ಬಗ್ಗೆ ನನ್ನನ್ನು ಬಹಳ ಚಿಂತೆಗೀಡು ಮಾಡುತ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ ಹೇಳಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಈ ಆತಂಕವನ್ನು ವ್ಯಕ್ತಪಡಿಸಿದ್ರು. ಇದಕ್ಕಿಂತ ಇಪ್ಪತ್ತೈದು ವರ್ಷ ಹಿಂದೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಡಾಕ್ಟರ್ ಹೆಡ್ಗೇವಾರ್ ಅವರು ಇದೇ ಆತಂಕವನ್ನು ವ್ಯಕ್ತಪಡಿಸಿದ್ರು. ದೇಶಕ್ಕೆ ಸ್ವಾತಂತ್ರ್ಯ ಬರುತ್ತೆ, ಆದರೆ ಮುಂದೆ ಈ ದೇಶ ಆ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳಬಲ್ಲದ? ಹಾಗಾಗಿ ಉಳಿಸಿಕೊಳ್ಳುವಂತಹ ಒಂದು ಸಮಾಜವನ್ನು ನಾನು ಕಟ್ಟಬೇಕು ಅಂತ ಹೇಳಿ ಡಾಕ್ಟರ್ ಹೆಡ್ಗೇವಾರ್ ಅವರು ಈ ಆಲೋಚನೆಯನ್ನು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಮಾಡಿ ಮುಂದೊಂದು ದಿನ ದೇಶಕ್ಕೆ ಈ ಆತಂಕ ಬರುತ್ತೆ ಅನ್ನೋದಕ್ಕಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಸ್ಥಾಪನೆ ಮಾಡಿದ್ರು. ಅದೇ ಆತಂಕವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಆ ಆತಂಕವನ್ನು ವ್ಯಕ್ತಪಡಿಸ್ತಾರೆ.